ನಮಸ್ಕಾರ ವೀಕ್ಷಕರೇ, ಮೊದಲನೇದಾಗಿ ಈಗ ಆಲ್ರೆಡಿ ನಮ್ಮ N R L M ವತಿಯಿಂದ ನಾವು ಅಲದರ ಪ್ರಾಡಕ್ಟ್ನ ನಿಮಗೆ ತಿಳಿಸಿದ್ವಿ. ಈಗ ಎರಡನೇ ಪ್ರಾಡಕ್ಟ್ ಆಗಿ ನಮ್ಮದು N R L M ವತಿಯಿಂದ ಒಕ್ಕೂಟದ ಮಹಿಳೆಯರಿಗೆ ನಾವು ಸಿ ಎಫ್ ಫಂಡನ್ನು ವಿತರಿಸುವ ಮುಖಾಂತರ ಮತ್ತೊಂದು ಉತ್ಪನ್ನವನ್ನು ರೆಡಿ ಮಾಡಿಸಿದ್ದೀವಿ. ಇದು ಬಂದು ಮಿಲ್ಲೆಟ್ ಪೌಡರ್. ಶ್ರೀರಂಗಪಟ್ಟಣ ತಾಲೂಕು ತಡಗವಾಡಿ ಗ್ರಾಮದ ಸುಮತಿ ಅನ್ನೋ ಒಂದು ಮಹಿಳೆ ಮಾಡ್ತಾ ಇರ್ತಕ್ಕಂತಹ ಈ ಪ್ರಾಡಕ್ಟು. ಇದರಲ್ಲಿ ಹಲವಾರು ನಾರು ಬೇರುಗಳು, ಸೊಪ್ಪುಗಳು ಮತ್ತು ಸಿರಿಧಾನ್ಯಗಳು ಮತ್ತು ಡ್ರೈ ಫ್ರೂಟ್ಸು ಇದನ್ನೆಲ್ಲ ಉಪಯೋಗಿಸಿ ಅದನ್ನು ಮೊದಲನೇ ದಿನ ನೆನೆ ಹಾಕಿ ಮೊಳಕೆ ಬರಿಸಿ, ಮೊಳಕೆ ಬಂದಂಥದ್ದನ್ನು ಒಂದು ಉತ್ತಮವಾದಂಥ ವಾತಾವರಣದಲ್ಲಿ, ಸ್ವಚ್ಛವಾದಂಥ ವಾತಾವರಣದಲ್ಲಿ ಅದನ್ನು ಒಣಗಿಸಿ ಡ್ರೈ ಮಾಡಿ ಪುಡಿ ಮಾಡಿರ್ತಕ್ಕಂತಹ ಸಿರಿಧಾನ್ಯ ಪೌಡರ್, ಮಿಲೆಟ್ ಪೌಡರ್ ಇದಾಗಿದೆ. ಈ ಮಿಲೆಟ್ ಪೌಡರ್ನಲ್ಲಿ ಒಂದಲಗ, ನುಗ್ಗೆ ಸೊಪ್ಪು ಮತ್ತು ನಾರು ಬೇರುಗಳು, ಕೆಲವೊಂದು ನಾರು ಬೇರುಗಳನ್ನು ಕೂಡ ಆ್ಯಡ್ ಮಾಡಲಾಗಿದೆ. ಇದರಿಂದ ಮಕ್ಕಳಿಗೆ ಮೆಮೊರಿ ಪವರ್ ಹೆಚ್ಚಾಗುತ್ತೆ, ವಯಸ್ಸಾದಂತಹವರಲ್ಲಿ ಮುಂದೆ ಚೈತನ್ಯ ಉಕ್ಕುವಂತಹ ಒಂದು ಅವರ ಕೆಲಸಗಳಲ್ಲಿ ಯಾವುದೇ ಸುಸ್ತು ಕಾಣದೇ ಇರೋ ರೀತಿ ಈ ಪೌಡರ್ನ ಪ್ರತಿದಿನ ಉಪಯೋಗಿಸ್ತಾ ಬಂದರೆ ಅವರಲ್ಲೇ ತಿಳಿತಾ ಹೋಗುತ್ತೆ ಪೌಡರ್ನ ಮಹಿಮೆ ಏನು ಅಂತ. ಕೇವಲ ಒಂದು ಒಂದೂವರೆ ತಿಂಗಳಲ್ಲೇ ಪ್ರತಿದಿನ ಇದನ್ನ ನೀವು ಹಾಲಿನಲ್ಲಿ ಮಿಕ್ಸ್ ಮಾಡಿ ಬೇಕಾದರೂ ಕುಡಿಬೋದು, ಅಥವಾ ಇದನ್ನ ಹಿಟ್ಟಿನ ರೀತಿಯಲ್ಲಿ ಮಾಡಿ ತಿನ್ಬೋದು. ಇದೇನಾಗುತ್ತೆ, ನಿಮಗೆ ಸುಸ್ತು ಕಡಿಮೆ ಮಾಡಿ ನೀವು ನಿರುತ್ಸಾಹಿಗಳಾಗಿರೋರು ಕೂಡ ಉತ್ಸಾಹದಿಂದ ಯಾವುದೇ ಕೆಲಸವನ್ನಾದರೂ ಮಾಡೋ ರೀತಿ ಇದು ನಿಮಗೆ ಕೆಲಸ ಮಾಡುತ್ತೆ. ಒಂದು ಸಾರಿ ಬಳಸಿ ನಿಮಗೆ ಯಾವುದೇ ಪ್ರಾಡಕ್ಟ್ಗಳು, ನಮ್ಮ ಸಂಜೀವಿನಿ ಪ್ರಾಡಕ್ಟ್ಗಳು, ಈಗ ನಾನು ಹೇಳ್ತಿರೋ ಯಾವುದೇ ಪ್ರಾಡಕ್ಟ್ ಆದರೂ ನಿಮಗೆ ಬೇಕಂದರೆ ಆನ್ಲೈನ್ ಮುಖಾಂತರನೂ ಕೂಡ ನಿಮಗೆ ನಾವು ಸಪ್ಲೈ ಮಾಡೋದಕ್ಕೆ ರೆಡಿ ಇದ್ದೀವಿ. ಸೊ ಹಾಗಾಗಿ ಒಂದು ಸಾರಿ ಬಳಸಿ ನಿಮ್ಮ ಒಪಿನಿಯನ್ನ ದಯವಿಟ್ಟು ತಿಳಿಸಿ.